ಪದ್ದು, ಪದ್ದು, ಮದ್ವೆಗೆ ಹೋಗಿದ್ದಲ್ಲಮ್ಮ, ಅಲ್ಲಿ ಬಂದ್ರೆ ಗಂಡು ಹೆಣ್ಣು ಬಂದ್ವೇನು ಊರಿಗೆ? ಹ್ಞೂ, ಹೋಗಜ್ಜಿ, ನಾನು ಮದ್ವೆಗೆ ಹೋಗಿಲ್ಲ. ಅಮ್ಮ ಏನು ಬೇಡ ನೀನೇನು ಅಂತ ನಾ ಕಳಿಸ್ಲಿಲ್ಲ ನನ್ನ. ನೀನ್ ಎಲ್ಲಿಗೆ ಹೋಗಿದ್ದೆ? ಏನು ಬೇಡ, ಇಲ್ಲಿ ಇಬ್ರು ಪಾಪರ ಇದ್ದಾರೆ, ಆಟ ಆಡಿಸ್ಬೇಕು, ಅದು ಇದು ನೀರ್ ತಂದೊಯ್ಬೇಕು, ಮಲ್ಲಿನೂ ಹೋಗ್ತಾಳೆ, ನೀನು ಹೋಗ್ಬೇಡ ಅಂತ ಅಮ್ಮಯ್ಯನ ಕಳಿಸ್ಲಿಲ್ಲ ಕಣಜ್ಜಿ. <laughs> ಯಾಕೆ ಅಳಮಕ ಮಕ್ಕಳಿದ್ಯಾ? ಯಾಕಲ್ಲಿ ಸರಿಯಾಗಿ ಉಂಬ್ಲಿಲ್ವಾ? ಏನ್ ಮಾಡ್ಸಿದ್ರು? ಒಬ್ಬಟ್ಟು ಮಾಡ್ಸಿದ್ರ, ಪಾಯಸ ಮಾಡ್ಸಿದ್ರ? ಯಾಕೆ ಒಬ್ಬಟ್ಟು ಹಾಕ್ಲಿಲ್ವೇ ನಿನ್ಗೆ? ಅದಕ್ಕೆ ಒಳ ಮಕ ಮಾಡಿದ್ಯಾ? ಹೋಗ್ಲಿ ಬಿಡು, ಮದ್ವೆ ಅಲ್ವೇ, ಸ್ಯಾನೆ ಜನ ಇರ್ತಾರೆ, ಎಲ್ಲರಿಗೂ ಆಗ್ಲಿ. ಒಬ್ಬಟ್ಟು ಅಂತ ಒಂದೊಂದು ಹಾಕಿರ್ತಾರೆ. ಹಾ, ನೀನ್ ಇನ್ನೊಂದು ಕೇಳಿರ್ತೀಯ, ಹಾಕಿರಲ್ಲ ಅವರು. ಅದಕ್ಕೇನೆ ಹಿಂಗೆ ಒಳ ಮಕ ಮಾಡ್ಕೊಂಡ್ ಬಂದಿದ್ಯಾ? ಹಾ ಅಲ್ವೇ? ಹೋಗ್ಲಿ ಬಿಡು, ಯಾವಾಗನ ಯುಗಾದಿ ಹಬ್ಬದಾಗ ದಸರಾ ಹಬ್ಬದಾಗನ ಮಾತಾ ಅಲ್ಲಿ ಮಮ್ಮಯ್ಯ, ಅವಾಗ ಒಂದ್ ಹೆಚ್ಚಾಗಿ ತಿಂಬಿವೆಂತೆ. ಹಾ ಬಿಡು, ಅತ್ತಾಗಿನ ಯಾಕೆ ಅಳ್ತಿ ಹೇಳು? ಹಾ, ಅಯ್ಯಯ್ಯ, ನೀನಂತೂ ಯಾವಾಗ್ಲೂ ತಿಂಬೋದು ತಿಂಬೋದು ತಿಂಬೋದು, ಏಟ್ ತಿಂದ್ರು ಸಾಲಲ್ಲ ನಿನ್ಗೆ. ಹಾ, ಒಬ್ಬಟ್ಟು ಕೊಟ್ಟಿಲ್ಲ ಇನ್ನೊಂದು ಅಂತ ಒಳಮಕ ಮಾಡ್ಕೊಂಡ್ ಬಂದಿರೋದ್ ನೋಡು, ಮದ್ವಿಗೆ ಹೋದಳು. ಹಾ, ಈ ಅಜ್ಜಿ ಯಾವ್ದಲ್ಲ, ಕಿವುಡಿ, ನಾನ್ ಮದ್ವೆಗೆ ಹೋಗಿಲ್ಲ, ಅಮ್ಮ ಕಳ್ಸಿಲ್ಲ ಅಂತಂದ್ರೆ ನೀವು ಒಬ್ಬಟ್ಟು ಕೊಟ್ಟಿಲ್ಲ ಅಂತ ಅಳ್ತಾ ಇದೀಯಾ ಅಂತ ಹೇಳ್ತೈತೆ. ಈ ಅಜ್ಜಿಗೆ ಕೇಳ್ಸೋದೇ ಇಲ್ಲ ಕಿವೆ ನಾನು ಹೇಳೋದು. ಅಯ್ಯ ಅಯ್ಯ ಅಯ್ಯ, ಹಬ್ಬಗಳು ದೂರ ಇದ್ರೆ ಏನಂತೆ? ಈಗ ಯಾರನ್ನ ನೆಂಟರು ಪಂಟ್ರು ಬರ್ತಾರೆ, ನಿಮ್ಮ ಮಾಮನೋ ಯಾರನ್ನ ಬರ್ತಾರಲ್ಲ ನಿಮ್ಮ ಅಕ್ಕ ನೋಡಕ್ಕೆ, ಅವಾಗಾದ್ರೂ ಒಬ್ಬಟ್ಟು ಮಾಡಕ್ಕೆ ಹೇಳ್ತೀನಿ ನಿಮ್ಮ ಅಮ್ಮಗೆ, ಇಲ್ಲ ಗುಲಾಬಿಗೆ ನಾನೇ ಹೇಳ್ತೀನಿ, ಸುಮ್ಮನೆ ನಾನು ಹೇಳಿದ್ರೆ ಮಾಡ್ಕೊಡ್ತಾಳೆ ತಿಂಬಿವಂತೆ. ಹಾ, ಹಬ್ಬ ಇನ್ನು ದೂರ ಇದಾವೆ, ಇನ್ನು ಸ್ಯಾನೆ ದಿನ ಆಗುತ್ತೆ ಮಾಡೋದು ಅಂತ ಅಳ್ತಾ ಇದೆಯಲ್ಲ ಅಮ್ಮಣಿ. ಹಾ ಬಿಡು ಹೋಗ್ಲಿ. ನಾನೆಲ್ಲ ಹೇಳಿ ಮಾಡಿಸ್ತೀನಿ ತಿಂಬಿವಂತೆ. ಅಲ್ಲಿ ಮದ್ವೆಗೆ ಪಾಪ ಸ್ಯಾನೆ ಜನ ಬಂದಿದ್ರು, ಏನೋ ಮುಗ್ದಿದಾವೆ, ಅದಕ್ಕೆ ಕೊಟ್ಟಿಲ್ಲ ನೀನು, ಅದಕ್ಕೇನೆ ಮುನ್ಸ್ಕೊಂಡು ಓಡಲೆ ಬಂದಿದ್ಯಾ ಅವ್ರನ್ನೆಲ್ಲ ಬಿಟ್ಟು. ಹಾ, ಈ ಅಜ್ಜಿ ಯಾವ್ದಲ್ಲ, ನಾನೇನೇನು ಒಬ್ಬಟ್ಟು ತಿಂದಿಲ್ಲ ಅಂತ ಏನ್ ನಾನೇನು ಅಳ್ತಾ ಬರ್ತಿಲ್ಲ. ನಾನು ಮದುವೆಗೆ ಹೋಗಿಲ್ಲ, ಇನ್ನೆಲ್ಲಿ ನಾನು ಹೋಗಿ ಹೋಳಿಗೆ ತಿಂಬನ? ಇದೊಂದು ನಾಟಕ ಕೇಳ್ಸಲ್ಲ ಮಾಡಲ್ಲ, ಸುಮ್ಮನೆ ಏನ್ ಬೇಕೋ ಹಂಗ್ ಮಾತಾಡತ್ತಿ. ಏನೇ ಪದ್ದು, ಯಾಕೆ ಏನೈತಿ? ಯಾಕೆ ನಿಮ್ಮ ಅಜ್ಜಿನ ಬೈತಾ ಇದ್ಯಾ? ಏನಂದ್ಲೆ ನಿಮ್ಮಜ್ಜಿ? ಆಗಲೇ ನಿಮ್ಮ ಅಮ್ಮ ಇನ್ನು ಬಂದೇ ಬಿಟ್ಲು. ಏ ಕಾಳಿ, ಅವಳು ಒಬ್ಬಟ್ಟು ತಿಂದಿಲ್ವಂತೆ, ಮದ್ವಿಗೆ ಹೋದಳು, ಒಬ್ಬಟ್ಟು ತಿಂದಂಗೆ ಹಂಗೆ ಬಂದವಳೆ. ಪಾಪ ಅದಕ್ಕೇನೆ ಹೇಳ್ತಾ ಇದ್ದಾಳೆ ನನಗೆ ಒಬ್ಬಟ್ಟು ಕೊಟ್ಟಿಲ್ಲ ಅಂತ. ಯಾರನ್ನ ಬಂದಾಗ ನೆಂಟು ಪಂಟು ಬಂದಾಗ ಒಂದೆರಡು ಒಬ್ಬಟ್ಟ ಎಷ್ಟ ಮಾಡಿ ನಮ್ಮ ಪೊದ್ದುಗೆ ಕೊಡು. ಮದ್ವೆಗೆ ಪಾಪ ಸ್ಯಾನೆ ಜನ ಏನೋ ಯೋಸ್ ಮಾಡ್ಸಿದ್ರೋ ಏನೋ, ಅದಕ್ಕೇನೆ ಮುಗ್ದಿರ್ಬೇಕೇನೋ, ಕೊಟ್ಟಿಲ್ಲ. ಅದಕ್ಕೆ ಇದು ಮುನ್ಸ್ಕೊಂಡು ಓಡಲೇ ಬಂದೈತೆ ಅವ್ರನ್ನೆಲ್ಲರನ್ನು ಬಿಟ್ಟು. ಇದೇನು ಪದ್ದು ನಿಮ್ಮ ಅಜ್ಜಿ ಹಿಂಗೆ ಹೇಳ್ತೈತೆ, ನೀನ್ ಮದ್ವೆಗೆ ಹೋಗಿದ್ದ? ಹ್ಞೂ, ನಾನೆಲ್ಲಿ ಹೋಗ ಮದ್ವಿಗೆ? ಆ ಅಜ್ಜಿಗೆ ಕಿವಿ ಕೇಳ್ಸಲ್ವಲ್ಲ, ನಾನು ಮದ್ವಿಗೆ ಹೋಗಿಲ್ಲ ಅಂತಂದ್ರೆ ಒಬ್ಬಟ್ಟು ತಿಂದಿಲ್ಲಕ್ಕೆ ಅಳಮಕ ಮಾಡಿದ್ಯಾ ಅಂತ ಹೇಳ್ತೈತೆ ನೋಡಮ್ಮ. ನೀನ್ ಮದ್ವಿಗೆ ನಾನು ಕಳಿಸ್ಲೇ ಇಲ್ಲ, ಕಳಿಸಿದ್ರೆ ನಾನು ಹೋಗಿ ಒಬ್ಬಟ್ಟು ಎಲ್ಲ ತಿಂದ್ ಬರ್ತಿದ್ದೆ ಅವರೆಲ್ಲರ ಜೊತೆಗೂ. ನೀನೇ ಕಳಿಸ್ಲಿಲ್ಲ, ಹೋಗ್ಬೇಡ ಅಂತಾನ. ಹೋಗು.
ನೋಡ್ಬೋದು, ಅವ್ರಿಗೂ ನಮಗೂ ಆಗಲ್ಲ, ಅವ್ರು ಸರಿ ಇಲ್ಲ ದೇವಮ್ಮನ ಮನೆಯವರು. ನಿಮ್ಮ ಅಣ್ಣನಿಗೂ ನಿಮ್ಮ ಅತ್ತಿಗೆಗಂತೂ ಬುದ್ಧಿನೇ ಇಲ್ಲ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಓಡೋಗ್ತವೆ. ನೀನು ಹೋಗಕ್ ಹೋಗ್ಬೇಡ, ಅವ್ರ ಜೊತೆಗೆ ಸೇರ್ಬೇಡ, ನೀನು ಕೆಟ್ಟು ಮೆಟ್ಟಿಡಿತ್ಯಾ. ಅವರು ಆಮೇಲೆ ಊಟದಾಗೆ ಯಾತನ ಹಾಕೊಟ್ಬಿಡ್ತಾರೆ, ಆಮೇಲೆ ನೀನು ಮತ್ತು ಬರೋಂಥದ್ದ. ವಾಂತಿ ಭೇದಿ ಆಗುತ್ತೆ. ಅವ್ರ ಮನೆಗೆ ಯಾತು ತಿಂಬಕ್ಕೂ ಹೋಗ್ಬೇಡ, ಅವ್ರೆಲ್ಲನ ಕರೆದ್ರೆ ಅಲ್ಗೂ ಹೋಗ್ಬೇಡ. ಅದಕ್ಕೆ ಮತ್ತೆ ನಿನ್ನ ಕಳಿಸ್ಲಿಲ್ಲ ನಾನು. ಹ್ಞೂ, ಏನೂ ಇಲ್ಲ, ನಾನು ಮಸ್ತಾಗ ಅವ್ರ ಮನೆಗೆ ಉಂಡಿದ್ದೀನಿ, ಆತು ಹಾಕಿರಲ್ಲ, ಚೆನ್ನಾಗಿ ಮಾಡ್ತಾರೆ. ಮದ್ವೆಗೆಲ್ಲನ ಎಲ್ಲನ ಒಬ್ಬಟ್ಟೆಲ್ಲ ಮಾಡ್ಸಿರ್ತಾರೆ, ಎಲ್ಲರೂ ಉಂಡಿರ್ತಾರೆ. ನಾನು ಹೋಗ್ತಿದ್ದೆ, ನೀನೇ ಕಳಿಸ್ಲಿಲ್ಲ. ಹೋಗು, ನನ್ನ ಜೊತೆ ಮಾತಾಡಬೇಡ. ಅಟ್ಟ ಬಟ್ಟ ಕೋಳಿ ಮಟ್ಟ ಟೂ ಟೂ ಟೂ. ಟೂ ಬಿಡ್ತಾಳೆ ಟೂನ. ಏನವಳು ಕರತೆ ಅಡ್ಕೆ ಓಡೋಗ್ತಾಳೆ ಹಂಗೆ ತಿಂಬಕ್ಕೆ. ನೀನು ನಮ್ಮ ಮನೆಗೇನು ಕಂಡಿಲ್ಲ ನೋಡು, ಒಬ್ಬಟ್ಟು ಪಾಯಸ ಬುಂದಿನ, ಅಲ್ಲಿಗೆ ಹೋಗ್ತಾಳಂತ ಅಲ್ಲಿಗೆ. ಯಾಕೆ ಕಾಳಿ, ನೋಡು ಮದ್ವೆ ಬಂತೇನೋ ನೋಡ್ಕೊಂಬರಕ್ಕಿಲ್ವೇ ದೇವಮ್ಮರು? ನಾನು ಹೋಗಿ ನೋಡ್ಕೊಂಬರ್ತೀನಿ ಹೋಗಿ. ಬಂದೇವ್ರೇನೋ ಗಂಡು ಹೆಣ್ಣು. ಬತ್ತೇನೆ ಹೋಗಣ? ಅಲ್ಲ, ಈ ಮದ್ವೆ ಆಗದೆ ನಮ್ಗೆ ಇಷ್ಟ ಇಲ್ಲ, ಇನ್ನ ಗಂಡು ಹೆಣ್ಣು ನೋಡಕ್ಕೆ ನಾನು ಬರ್ತೀನಂತೆ. ಕೇಳದ್ ನೋಡು ಕೇಳು ಮುತ್ಕಿ, ಸುಮ್ಮನೆ ನೋಡಕ್ ಹೋಗಂಗಿದ್ರೆ ಹೋಗು, ಸುಮ್ಮನೆ ಇಲ್ಲಿದ್ದು ತಲೆ ತಿನ್ಬೇಡ ಎಲ್ಲಾರ್ನು. ಮಾಡಕ್ ಕೆಲಸ ಇಲ್ಲ. ನೀನು ಹೋಗ್ಬೇಕಾಗಿತ್ತಲ್ಲಿ ಮದ್ವೆಗೆ, ಇಲ್ಲೇ ಯಾಕೆ ಸೇರ್ಕೊಂಡೆ? ಬಿಡೇ ಬಿಡು, ನಿನ್ ಮಕ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ನಿನಗೆ ಅವ್ರನ್ನ ನೋಡಕ್ ಇಷ್ಟ ಇಲ್ಲ ಅಂತಾನ. ಚೆನ್ನಾಗಿರೋದು ನಿನಗೆ ಎಲ್ಲಿ ಗೊತ್ತೈತೆ ಹೇಳು? ಅವ್ರನ್ನ ನೋಡಿ ಕಲಿಬೇಕು ನೋಡು, ಎಲ್ಲನ ಸೇರ್ಕೊಂಡು ಎಷ್ಟು ಚೆನ್ನಾಗಿ ಮದ್ವೆ ಮಾಡ್ಕೊಂಡು ಬಂದೇವ್ರ ಆಲೇನಿ. ನಾನು ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ. ಯಾಕಂದ್ರೆ ನಾ ಹುಡುಗರಿಗಿಬ್ರಿಗೂ ಮುಯ್ ಕೊಟ್ಟು ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಿ ಬರ್ತೀನಿ. ಹಾ ಹೋಗು, ಮೈ ಕೊಟ್ಟು ಬಾ ಇನ್ನ. ಓಹೋ, ಅವರು ಈಗ ಮಾಡಿರೋ ಅನ್ಯಾಯನೇ ಸಾಲದು, ಇನ್ನ ಅಯ್ಯಂ ಬೇರೆ ಹೋಗಿ ಮೈ ಕೊಡ್ತಾಳಂತೆ ಮೊಯ್ಯ. ನಿನಗೂನು ಮುಯ್ ಕೊಡ್ಬೇಕಮ್ಮ, ಆಸೆ ಏನಾದ್ರು ಇದ್ರೆ ನನ್ನ ಕೈಗೆ ಕೊಡು. ನಿನಗೆ ಅವ್ರ ಮನೆಗೆ ಬರಕ್ಕೆ ಮನಸ್ಸಿಲ್ಲ ಅಂದ್ರೆ ನನ್ನ ಕೈಗೆ ಕೊಡು, ಅದೇನು ಕೊಡ್ತೀಯೋ ತಗೊಂಡೋಗಿ ನಾನೇ ಕೊಡ್ತೀನಿ. ಮುಯ್ಯಂತೆ ಮುಯ್ಯಿ, ಏನೂ ಇಲ್ಲ. ಅವ್ರ ಮಕ ಕಂಡ್ರೆ ಆಗಲ್ಲ ಅಂತಂದ್ರೆ ಮೈ ಕೊಡ್ತೀನಂತ ನಾ ಅವರಿಗೆ. ಸುಮ್ಮನೆ ಹೋಗ್ತೀಲ್ವ ಆಸೆಗೆ? ಎಲ್ಲಿಗೆ ಹೋಗ್ತೀಯ? ಏನ್ ದುಡ್ಡು ತರಕ್ ಹೋಗ್ತಾ ಇದೆಯೇನು? ತರತತ್ತಿ ಒಂದಿಟ್ಟು ಹೆಚ್ಚಾಟ ಅಂಬ. ಇಬ್ರಿಗೂ ಕೊಡ್ಬೇಕು, ಇಬ್ರು ನಮ್ಮರೇನಿ. ನಿನ್ ತಂಗಿ ಮಗ ಒಬ್ಬ, ನಿಮ್ ಬೀಗ್ರು ಮಗ ಮಗಳು ಒಬ್ಳು. ಇಬ್ರಿಗೂ ಒಂದ್ 100-100 ರೂಪಾಯಿ ಆದ್ರೂ ಮೈ ಕೊಡು. ತಗೊಂಡೋಗಿ ಕೊಟ್ಟು ಬರ್ತೀನಿ. ನಿಮ್ ದಡಮ್ಮ ಕೊಟ್ಲು ಅಂತನ ಅವ್ರಿಗೊಂದು ಹೇಳ್ತೀನಿ. ಸುಮ್ಮನೆ ಹೋಗ್ತೀಯೋ ಇಲ್ವೋ? ದಡಮ್ಮ ಅಂತೆ ದಡಮ್ಮ. 100 ರೂಪಾಯಿ 100 ರೂಪಾಯಿ 100 ರೂಪಾಯಿ ಅಲ್ಲ, 5 ಪೈಸನೂ ಕೊಡಲ್ಲ. ಹೋಗ್ತಾ ಇರು ಸುಮ್ಮನೆ. ನಿನ್ನ ಹತ್ರ ಇದ್ರೆ ಕೊಟ್ಟು ಬಾ, ಇಲ್ಲಾಂದ್ರೆ ನನ್ನ ತಲೆ ತಿನ್ಬೇಡ. ನೀನ್ ಕೊಡಲ್ಲ ಅಂಬ ನನಗೆ ಚೆನ್ನಾಗಿ ಗೊತ್ತು ಕಣೆ ಕಾಳಿ, ನಾನ್ ಸುಮ್ಮನೆ ನಿನ್ನ ರೇಗ್ಸ ಕೇಳಿದೆ ಅಷ್ಟೇನೆ. <laughs> ಬೇಜಾರ್ ಮಾಡ್ಕೋಬೇಡ, ಬರ್ತೀನಿ. ಇವತ್ತು ರಾತ್ರಿಗೆ ಅಲ್ಲೇ ಉಂಡು ಬರ್ತೀನಿ, ನನ್ಗೇನು ಅಡುಗೆ ಮಾಡ್ಬೇಡ್ರಿ ಅಂತ ಹೇಳ್ರಿ ಹಂಗ. ಹೋಗಿ ತಿಂದು ಅಲ್ಲೇ ಇರು, ಬರಬೇಡ. ಆ ಸೊಸೆ ತಗೇನೆ ಎದ್ದು ಬಿಡು. ಇಲ್ಲಿಗೆ ಯಾಕೆ ಬರ್ತೀಯ ತಲೆ ತಲೆ ತಿಂಬಕ್ಕೆ? ಅವಳ ಇದ್ದಾಳಲ್ಲ ಸಣ್ಣ ಸೊಸೆ. ಅಮ್ಮ ಅಮ್ಮ, ಯಾಕಮ್ಮ ಅಷ್ಟು ಜೋರಾಗಿ ಬಾಯ್ ಮಾಡ್ತಾ ಇದ್ದೀರಾ? ಏನಾಯ್ತು? ಅಲ್ಲ ನೋಡಮ್ಮ, ನಿಮ್ಮಜ್ಜಿನ ಅವ್ರಿಗೆ ಆ ಕಾಂತಗೂ ಸೂಜಿಗೂ ಮುಯಿ ಕೊಡ್ತೀನಿ, ದುಡ್ಡು ಕೊಡು ಒಂದು 100-100 ರೂಪಾಯಿನ ಅಂತ ನನ್ನೇ ಕೇಳ್ತಾಳಲ್ಲ ಕಿವುಡ್ ಮುತ್ಕಿ. ಅಲ್ಲ, ನನಗೂ ನಮಗೂ ಅವ್ರಿಗೂ ಆಗಲ್ಲ ಅಂಬದ್ ಗೊತ್ತಿದ್ದು ಗೊತ್ತಿದ್ದು ರೇಸ ಕೇಳ್ತಾಳೇನಪ್ಪ ನಿಮ್ಮಜ್ಜಿ ನನ್ನ. ನನಗಂತೂ ಎಲ್ಲೆಲ್ಲಿ ಸಿಟ್ಟು ಬಂದಿತ್ತು, ಯಾತನ್ ತಕೊಂಡು ಅಕ್ಕ ನಮ್ಮಂಗಾಗಿತ್ತು.
ಅಂದ್ರೆ ಅವ್ರು ಬಂದ್ರೆ ನಾಳೆನೆ ಗಂಡು ಹೆಣ್ಣುನು? ಅಯ್ಯೋ, ಯಾವಳಿಗೆ ಗೊತ್ತೈತಿ, ಬಂದ್ರೋ ಬಿಟ್ರು. ಅವ್ರು ಬಂದ್ರೆ ನಮ್ಗೆ ಏನಾಗ್ಬೇಕಾಗೈತಿ ಬಿಡು. ಈ ಪದ್ದು ಮದ್ವೆಗೆ ಹೋಗಿಲ್ಲ ಮತ್ ಗೊತ್ತಿಲ್ಲ ಕಿವುಡು ಮುದ್ಕಿಗೆ. ಅವಳು ಸಪ್ಪಗಿದ್ಲಲ್ಲ, ಅದ್ಕೇನೆ ಮದ್ವೆಗೆ ಒಬ್ಬಟ್ಟು ತಿಂದಿಲ್ವೇನೋ, ಅದ್ಕೇನೆ ಸಪ್ಪಗಿದ್ಯಾ ಅಂತ ಅವಳನ್ನಷ್ಟು ತಲೆ ತಿಂದ್ಲು ಆ ಕಿವುಡು ಮುದ್ಕಿ. ಹಾ, ನನ್ನ ಮುಯ್ ಕೊಡ್ತೀಯಾ ಅಂತ ನಾನು ಬೇರೆನೆ ಕೇಳ್ತಾಳೆ. ಹಾ, ನೋಡಮ್ಮ, ನಿಮ್ಮಜ್ಜಿನ ಹೆಂಗಿದ್ದಾಳೆ, ನಿಮ್ಮಜ್ಜಿಗೆ ಒಂದೀಟು ಸಿಟ್ಟಿಲ್ಲ. ಹಾ, ಅಯ್ಯೋ ಬಿಡಮ್ಮ. ಅಯ್ಯಮ್ಮ, ಓ ನಾಟಕ ಮಾಡ್ಬಿಟ್ಟು ಎಲ್ಲರನ್ನು ಬುಟ್ಟಿಗೆ ಹಾಕೊಂಡವಳೆ. ಅಪ್ಪ ಇನ್ನು, ಅಜ್ಜಿನು, ಅಣ್ಣ ಇನ್ನು, ಆ ಮಲ್ಲಿನು, ಹಾ, ನಮ್ಮ ಪದ್ದುನು ಎಲ್ಲರನ್ನು ಮಳೆ ಮಾಡ್ಬಿಟ್ಟವಳೆ. ಹಾ, ಬೆಣ್ಣೆಂಗ್ ಮಾತಾಡಿ, ನನಗೂ ನಿನ್ಗೂ ಹಂಗ್ ಬೆಣ್ಣೆಂಗ್ ಮಾತಾಡಕ್ ಬರಲ್ವಲ್ಲ, ಅದಕ್ಕೆ ನಮ್ಮನ್ನ ಒಳ್ಳೆ ಶತ್ರುಗಳ ತರ ನೋಡ್ತಾರೆ, ಅವ್ರನ್ನ ಸಂಬಂಧಿಕರ ತರ ನೋಡ್ತಾರೆ ನಮ್ಮ ಮನೆಯವರೇನೆ ಎಲ್ಲರೂ. ನಾನು ನೀನು ಇಬ್ರೇನೆ ಈಗ ಇರೋದು ಇಲ್ಲಿ. ಅಯ್ಯೋ, ಏನ್ ಮಾಡೋದು ಬಿಡಮ್ಮ. ನಮ್ಗೆ ಅವ್ರಂಗ್ ತಳ್ಕೊ ಬಳ್ಕೊ ಮಾತಾಡಕ್ ಬರಲ್ಲ. ಇದ್ದಿದ್ದಂಗೆ ನೇರವಾಗಿ ಹೇಳ್ಬಿಡ್ತೀವಿ. ಮನಸ್ನಾಗ ಯಾತು ಇಕ್ಕೆಮಲ್ಲ. ಅವಳು ಮನಸ್ನಾಗ ಒಂದು, ಮಾತ್ನಾಗ ಒಂದು. ಹಾ, ಮನಸ್ನಾಗೆ ಕೇಳಿಕೊಂಡಿರ್ತಾಳೆ, ಮಾತನ್ನ ಮಾತ್ರ ಬೆಣ್ಣೆಂಗೆ ಮಾತಾಡ್ತಾಳೆ. ಅದಕ್ಕೆ ಎಲ್ಲ ಮರಳಾಗ್ಬಿಟ್ಟೇವಿ ದೇವನಂತವು. ಅಮ್ಮ, ನಾವೊಂದ್ ಸ್ವಲ್ಪ ಹುಷಾರಾಗಿರ್ಬೇಕು ಅಂತ ಅನ್ಸುತ್ತೆ. ಯಾಕೆಂದ್ರೆ ಅಪ್ಪಯ್ಯ ನಮ್ಗೆ ನಿನಗೆ ಎಲ್ಲ ಎಲ್ಲರಿಗೂ ಎಲ್ಲಿ ಮೋಸ ಮಾಡ್ಬಿಡುತ್ತೋ ಅಂತ ಅನ್ನಿಸ್ತೈತೆ ನನ್ಗೆ ಯಾಕೋ ಇವಾಗ. ಯಾಕೆ ಹಿಂಗೆ ಹೇಳ್ತಾ ಇದೀಯ ನೇತ್ರಮ್ಮ? ನಿಮ್ಮಪ್ಪ ಯಾಕೆ ನಮಗೆ ಮೋಸ ಮಾಡ್ತಾನೆ? ಹಾ, ಹಂಗೆಲ್ಲ ಏನು ಮಾಡಲ್ಲ, ಸುಮ್ಮನಿರು. ಏನೋ ಅವಳು ಮಗಳಲ್ವಾ, ಅದಕ್ಕೆ ಮುಂದೆ ನಿಂತ್ಕೊಂಡು ಮದುವೆ ಮಾಡ್ತಾ ಇದ್ದಾನೆ ಅಷ್ಟೇನೆ. ನಮ್ಗೇನ್ ಮೋಸ ಮಾಡ್ತಾನೆ ನಿಮ್ಮಪ್ಪಯ್ಯ? ಹಾ, ಏನ್ ಮೋಸ ಮಾಡಕ್ಕಾಗುತ್ತೆ? ಈಗ ನೋಡು, ಆ ಸೂಜಿನ ಕಾಂತನಿಗೆ ಮದುವೆ ಮಾಡ್ಕೊಂಬದ ಅಲ್ಲಿ ಒಂದ್ ತಿಂಗಳಿಂದಾನೇ ನಿರ್ಧಾರ ಮಾಡ್ಯಾರ. ಆದ್ರೆ ನನ್ ತಗೋ ನಿನ್ ತಗೋನು ಸುಳ್ಳು ಹೇಳ್ಬಿಡ್ತು ಅಪ್ಪಯ್ಯ. ಹಾ, ಅವ್ರ ಮಾತು ಕೇಳ್ಕೊಂಡು, ಆ ದೇವಮ್ಮನ್ ಮಾತು ಕೇಳ್ಕೊಂಡು ಈಗ ನೋಡು, ಏನನ ಮುಂದಕ್ಕೆ ಆಮೇಲೆ ಆಸ್ತಿ ಗೀಸ್ತಿ ಎಲ್ಲನ ಆ ಊರ ಹೆಸರಿಗೆ ಮಾಡ್ಸಿದ್ರೆ ಏನ್ ಮಾಡ್ತೀಯಮ್ಮ? ನಮಗೆ ಹೇಳ್ದೆ ಕೇಳ್ದೇನಿ. ಹಾ, ಅದಕ್ಕೆ ಹೇಳ್ತಾ ಇದೀನಿ, ಈಗಲೇ ಎಚ್ಚೆತ್ಕೊಂಬೋದು ತುಂಬಾ ಒಳ್ಳೇದು. ಅಯ್ಯೋ ದೇವ್ರೇ, ಅಯ್ಯೋ ನೇತ್ರಮ್ಮ, ಯಾಕೆ ಹಿಂಗಂತ ಇದ್ಯಾ? ಏ, ಹಂಗೆಲ್ಲ ಏನೂ ಆಗಲ್ಲ, ಸುಮ್ಮನಿರು. ನಿಮ್ಮಪ್ಪ ಯಾಕೆ ಅಂತ ಕೆಲಸ ಮಾಡುತ್ತೆ? ಅವರೇ ಹೇಳೋರಲ್ಲ, ನಮಗೆ ನಿಮ್ಮ ಆಸ್ತಿಗೆ ಏನು ಬೇಡ, ಏನೂ ಇಲ್ಲ, ನಾವು ಈ ಊರಾಗಿರ್ತೀವಿ ಅಷ್ಟೇನೆ, ನಮ್ಗೇನು ಆಸ್ತಿ ಕೊಡ್ಬೇಡ್ರಿ ಅಂತನ ಹೇಳಿದ್ರು ಅಂತ ನೀನು ಹೇಳ್ದಲ್ಲ, ರಾಜನು ಹೇಳಿನಲ್ಲ. ಹಾ, ಹಂಗಿದ್ಮೇಲೆ ನಿಮ್ಮಪ್ಪ ಯಾಕೆ ಅವರಿಗೆ ಆಸ್ತಿ ಕೊಡ್ತಾನೆ? ಹಾ, ಅವರೇ ಬೇಡ ಅಂದ್ಮೇಲೆ. ಅಯ್ಯೋ ಅಮ್ಮ, ಯಾರ ಮನಸ್ನಾಗೆ ಏನಿರುತ್ತೋ ಯಾರಿಗ್ ಗೊತ್ತು? ಅವಾಗಂದ್ರೆ ಹೊಸ್ದಾಗ್ ಬಂದಿದ್ರು ಜಗಳ ಮಾಡ್ತಾರೆ, ನಾವ್ ಇಲ್ಲಿಗೆ ಬಂದಿರಕ್ಕೆ ಅಂತನ ಆಸ್ತಿ ಬೇಡ ಹಂಗೆ ಹಿಂಗೆ ಅಂತ ಹೇಳಿ ಒಳ್ಳೆಯವ್ರ ತರ ನಾಟಕ ಮಾಡಿರು. ಹಾ, ಈಗೇನಾದ್ರೂ ಆಸ್ತಿ ಬೇಕು ಅಂತೇಳಿ ಒಳೊಳಗೇನೆ ಅಪ್ಪನ ತಲೆ ಸವರ್ಬಿಟ್ಟು ಎಲ್ಲನ ಅಯ್ಯಮ್ಮನ ಹೆಸರಿಗೆ ಮಾಡಿಸ್ಕೊಂಡ್ರೆ ಏನ್ ಮಾಡ್ತೀಯ? ಹಾ, ನಾನು ನೀನು ಎಲ್ಲರೂ ಬೀದಿ ಪಾಲಾಗ್ಬೇಕಾಗುತ್ತೆ ಆಮೇಲೆ. ಹಾ, ಅದಕ್ಕೆ ಏನಾನ ಉಪಾಯ ಮಾಡಿ ಅಪ್ಪನ ಹೆಸರಿನಾಗಿರೋ ಈ ಆಸ್ತಿನೆಲ್ಲನ ನಿನ್ನ ಹೆಸರಿಗೆ ಮಾಡಿಸ್ಕೊಂಬಿಡು. ಹಾ, ಆವಾಗ ಏನು ಮಾಡಕ್ಕಾಗಲ್ಲ ಅಯ್ಯಮ್ಮ. ಹಾ, ದೇವಮ್ಮ. ಅಯ್ಯೋ, ಇದಕ್ಕೆಲ್ಲ ನಿಮ್ಮ ಅಪ್ಪ ಒಪ್ಬೇಕಲ್ಲಮ್ಮ. ಹಾ, ನಾವೇನೋ ಕೇಳ್ಬೋದು, ಆದ್ರೆ ನಿಮ್ಮ ಅಪ್ಪ ಒಪ್ಬೇಕಲ್ಲ. ಅಲ್ಲ, ಒಂದ್ಸಲನ ಆಸ್ತಿ ಕೇಳಿದಕ್ಕೆ, ನೀನು ಕೇಳಿದಕ್ಕೆ ನಿಮ್ಮಪ್ಪ ಏನಂತಂತೂ ಕೇಳ್ದಲ್ಲ, ಈ ಯಾವಾಗಲೇ ನಮಗೆ ಇದಾಗಿತ್ತು, ಯಾಕೆ ಬೇಕಂತ ಸುಮ್ಮನೆ ಆದ್ವಲ್ಲ. ಈಗ ತಿರ್ಗಾ ಆಸ್ತಿ ನನ್ನ ಹೆಸ್ರಿಗೆ ಮಾಡಿಸು ಅಂದರೆ ನಿಮ್ಮಪ್ಪಯ್ಯ ಮಾಡ್ಸಲ್ಲ, ಸುಮ್ಮನೆ ಇರು, ಸುಮ್ಮನೆ ಯಾಕೆ ಇಲ್ಲದ ಜಗಳ? ಹ್ಞೂ, ಏನು ಬೇಡ. ಹೆಂಗನಾಗ್ಲಿ ಒಂದು ಮಾತು ಕೇಳಿ ನೋಡು, ಅಪ್ಪಯ್ಯ ಅದ್ರಲ್ಲಿ ಏನಂಬುತ್ತೆ ಅಂತಾನ. ಹ್ಞೂ, ಯಾರಿಗೆ ಗೊತ್ತು ಯಾವ ಟೈಮ್ನಾಗ ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಈ ಆಯಮ್ಮ ಬೇರೆ ಏನು ಕಣ್ಣೀರು ಹಾಕೊಂಡು ಅಪ್ಪ ನಮ್ಮ ಮರಳು ಮಾಡ್ತಾಳೆ. ನೋಡು, ಇವಾಗ ಏನು ಮುತುವರ್ಜಿಯಿಂದ ನಾ ಕಮಲನ್ ಮದುವೆ ಮಾಡ್ತು, ಈಗ ಮಗನ ಮದುವೆನೂ ಮಾಡ್ತು. ಅದಕ್ಕೆ ಮುಂದೆ ಅವರಿಗೂ ಆಸ್ತಿ ಗೀಸ್ತಿ ಏನಾರ ಬರ್ಕೊಟ್ರೆ ಏನು ಮಾಡ್ತೀಯ? ಈಗೇನೋ ಹೇಳೇವ್ರೆ ಅವರು ಆಸ್ತಿ ಬೇಡ ಅಂತಾನ, ಮನಸ್ನಾಗ ಇದ್ದೇ ಇರುತ್ತೆ, ಬೇಕು ನಮಗೂ ಆಸ್ತಿ ಅಂತಾನ. ಅದು ಅಲ್ಲದೆ ಇವಾಗ ಬೇರೆ ಸೂಜಿನ ಬೇರೆ ಮದುವೆ ಮಾಡ್ಕೊಂಡವ್ರೆ. ನಮ್ಮ ಅತ್ತೆನ್ಗೂ ಒಂದಿಟ್ಟು ಆಸೆ ಐತಿ, ಸಾವುಕಾರ ಸಿದ್ದಪ್ಪನ ಮಗ ಅಲ್ವೇ, ಆಸ್ತಿ ಸಿಕ್ಕೇ ಸಿಗುತ್ತೆ ಅಂತ ಅಂದ್ಕೊಂಡೈತೆ ನಮ್ಮ ಅತ್ತೆ. ಅದಕ್ಕೇನೆ ದುರಾಸೆಯಿಂದನ ಸೂಜಿನ ಆ ಕಾಂತನಿಗೆ ಕೊಟ್ಟಿರೋದು. ಚೆನ್ನಾಗಿರ್ತಾಳೆ ಮಗಳು, ಸಾವುಕಾರ ಸಿದ್ದಪ್ಪಂದು ಮಸ್ತಾಗಿ ಆಸ್ತಿ ಐತೆ, ಎಣ್ಣೆ ಎಂಟಿಗೂ ಮಕ್ಳಿಗೂ ಸಿಕ್ಕೇ ಸಿಗುತ್ತೆ ಅರ್ಧ ಭಾಗ ಅಂತನ ನಮ್ಮ ಅತ್ತೆ ದುರಾಸೆಯಿಂದ ಕೊಟ್ಟಿರೋದು. ಏನ್ ಸುಮ್ ಸುಮ್ಮನೆ ಏನು ಸೂಜಿನ ಮದುವೆ ಮಾಡ್ಕೊಟ್ಟಿಲ್ಲ. ಹೌದಾ? ಯೋಚನೆ ಮಾಡೋಣ ಇರಮ್ಮ, ಬರ್ಲಿ ಇರು, ಈ ಮದುವೆ ಕೆಲಸ ಎಲ್ಲ ನಾ ಮುಗಿಲಿ, ಆಮೇಲೆ ನೋಡೋಣ, ನಿಧಾನಕ್ಕೆ ಈ ವಿಷಯ ಮಾತಾಡ್ತೀನಿ ನಿಮ್ಮ ಅಪ್ಪಂತಾಗೆ. ಸರಿ ಆಯಿತು, ನನ್ನ ಹುಡುಗರು ಎದ್ರೇನೋ ನೋಡ್ತೀನಿ ಹೋಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.